ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತುಂಬ ಫ್ರೆಶ್ ಆಗಿರೋ ಬಸಳೆ ಸೊಪ್ಪು, ಪಾಟಲ್ಲಿ ಬೆಳೆದಿರೋ ಬಸಳೆ ಸೊಪ್ಪು, ಎಳೆ ಬಸಳೆ ಸೊಪ್ಪು, ದಂಟು ಎಲ್ಲವೂ ಎಳೆದಿದೆ ನೋಡಿ, ಎಷ್ಟು ಫ್ರೆಶ್ ಆಗಿದೆ. ಒಂದು ದಂಟು ಹಾಕಿದರೆ ಎಷ್ಟು ಬಳ್ಳಿ ಬರುತ್ತೆ ನೋಡಿ, ಪಾಟಲ್ಲಿ ಬಂದಿರೋದು ನೋಡಿ, ಫುಲ್ ಹರಡ್ಬಿಟ್ಟಿದೆ. ನಾನಿದನ್ನು ಕಿತ್ತು ನಮ್ಮ ಹಳ್ಳಿ ಕಡೆ ಮಾಡುವಂಥ ಒಂದು ಪಲ್ಯ ಮಾಡ್ತಾಯಿದ್ದೀನಿ. ದಂಟು ಸಮೇತವಾಗಿ ಹಾಕ್ತಾಯಿದ್ದೀನಿ. ಎಳೆ ದಂಟನ್ನು ಕಟ್ ಮಾಡಿದರೆ ಬೇಯಿದ್ರೆ ತುಂಬ ಚೆನ್ನಾಗಿರುತ್ತೆ, ಮತ್ತು ಒಳ್ಳೆ ತಂಪು, ಬಾಡಿಗೂ ಕೂಡ ತಂಪು ಇದು. ಇದು ಕೆಂಪು ದಂಟಿನ ಬಸಳೆ ಸೊಪ್ಪು. ಟೇಸ್ಟ್ ಒಂದೇ ಥರ ಇರುತ್ತೆ, ಆದರೆ ಇದು ಕೆಂಪು ದಂಟು ಬಂದಿದೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ನೋಡಿ, ನಾನಿಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಇದನ್ನು ಪಚಡಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಕಡಲೆಬೇಳೆ ಹಾಕಿ. ನೆಕ್ಸ್ಟ್ ಟೈಮ್ ಮಾಡುವಾಗ ಶೇರ್ ಮಾಡ್ತೀನಿ. ಇವಾಗ ನೋಡಿ, ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ನಮಗೆ ಸೊಪ್ಪು ಸಿಕ್ಕಿದೆ. ಇದನ್ನ ತೊಳೆದ್ಬಿಟ್ಟು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಿಗೆ ಒಂದು ಮೂರಿಂದ ನಾಲ್ಕು ಚಮಚ ಎಣ್ಣೆ ಹಾಕಿ ಕಡಲೆಬೇಳೆ, ಸಾಸಿವೆ, ಜೀರಿಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ. ನಾನಿಲ್ಲಿ ಸಾಂಬಾರು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ಸಾಂಬಾರು ಪಲ್ಯಕ್ಕೆ ಸಾಂಬಾರು ಈರುಳ್ಳಿನ ಬಳಸೋದು. ಇಲ್ಲಿ ಒಂದೆರಡರಿಂದ ಮೂರು ಎಸಳು ಬೆಳ್ಳುಳ್ಳಿ ಜಜ್ಜಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರು ಈರುಳ್ಳಿ ತುಂಬ ರುಚಿ ಕೊಡುತ್ತೆ ಈ ಪಲ್ಯಕ್ಕೆ. ನಾನಿಲ್ಲಿ ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನ್ಕಾಯಿ ಹಾಗೆ ಕರಿಬೇವು ಸೊಪ್ಪನ್ನು ಹಾಕಿ ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಪಲ್ಯ ಡಿಫ್ರೆಂಟ್ ರುಚಿ ಕೊಡುತ್ತೆ ಕಡಲೆಕಾಳು ಮತ್ತು ಹೆಸರುಕಾಳು ಹಾಕಿರೋದ್ರಿಂದ. ನಾನಿಲ್ಲಿ ಮೀಡಿಯಮ್ ಗಾತ್ರದ ಒಂದು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಪಲ್ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೆನೆಸಿರೋ ಕಡಲೆಕಾಳು, ನೆನೆಸಿರೋದಾದರೆ ಬೇಗ ಬೇಯುತ್ತೆ. ಹಾಗೆ ನೆನೆಸಿರೋ ಒಂದು ಬೌಲ್ ಹೆಸರು ಕಾಳು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವರಿಗೆ ಬಸಳೆ ಸೊಪ್ಪು ಇಷ್ಟ ಆಗಲ್ಲ, ಅದು ಲೋಳೆ ಬರುತ್ತೆ ಅಂತ. ಈ ಒಂದು ವಿಧಾನದಲ್ಲಿ ಮಾಡಿ ತಿನ್ನಂದರೆ ಮತ್ತೆ ಮಾಡಿ ತಿಂತೀರ, ಅಷ್ಟು ರುಚಿಕರವಾಗಿರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ಒಂದು ಚಮಚದಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಒಂದು ಅರ್ಧ ಬಟ್ಲಷ್ಟು ಕಾಯಿ ತುರಿ ತುರ್ಕೊಂಡಿದ್ದೆ, ಅದು ಕೂಡ ಹಾಕ್ತಾಯಿದ್ದೀನಿ. ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ನಮ್ಮ ಒಂದು ಕಾಳೆಲ್ಲ ಮಿಕ್ಸ್ ಆಗಿ ಒಂದು ಪಲ್ಯಗೆ ಈರುಳ್ಳಿ ಎಲ್ಲ ಬೇಯ್ದುಬಿಟ್ಟು ರೆಡಿಯಾಗಿದೆ. ಈಗ ಈಗ ನಾನು ಬಸಳೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಕಟ್ ಮಾಡಿರೋ ಬಸಳೆ ಸೊಪ್ಪು.
ಯಾವುದೇ ಆದರೂ ನ್ಯಾಚುರಲ್ ಆಗಿ ಫ್ರೆಶ್ ಆಗಿರೋದು, ಯಾವುದೇ ಆದ ಕೆಮಿಕಲ್ ಇಲ್ದಿರ ಬೆಳೆದಿರೋ ಸೊಪ್ಪನ್ನ ತಿನ್ನಬೇಕು ಅಂದರೆ ತುಂಬ ರುಚಿಯಾಗಿರುತ್ತೆ. ಹಾಗೆ ನಮಗೆ ಒಂದು ಖುಷಿ ಇತ್ತು, ನಮ್ಮ ಪಾಟಲ್ಲಿ ಬಂದಿರೋ ಒಂದು ಬಸಳೆ ಸೊಪ್ಪಿನ ಪಲ್ಯ ಮಾಡಿದ್ದೀವಿ ಅಂತ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ನೀರು ಹಾಕಿ ನೋಡಿ, ಇಷ್ಟು ನೀರಿದ್ದರೆ ಸಾಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಸುಲಭ ವಿಧಾನ ಈ ಪಲ್ಯ ಮಾಡೋದು. ನೋಡಿ, ಈಗ ಒಂದೆರಡು ವಿಶಿಲ್ ತೊಗೊಳ್ಳೋಣ. ನೋಡಿ, ಎರಡು ವಿಶಿಲಾಗಿದೆ. ಈಗ ಓಪನ್ ಮಾಡೋಣ. ಸ್ವಲ್ಪ ತಣ್ಣಗಾಗಿದೆ. ನೋಡಿ, ನಮ್ಮ ಪಲ್ಯ ಬಸಳೆ ಸೊಪ್ಪು, ಕಡಲೆಕಾಳು, ಹೆಸರು ಕಾಳು ಎಲ್ಲ ಮಿಕ್ಸ್ ಆಗಿರೋದ್ರಿಂದ ಅದ್ಭುತ ರುಚಿಯಾಗಿ ಬಂದಿದೆ. ಇದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿಗೆ, ಅನ್ನಕ್ಕೆ ಮತ್ತು ರೊಟ್ಟಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಬಸಳೆ ಸೊಪ್ಪು ಸೊಪ್ಪವ್ರ ಹತ್ರ ಕೂಡ ಸಿಗುತ್ತೆ, ಬಿಳಿ ಬಸಳೆ ಸೊಪ್ಪು ಸಿಗುತ್ತೆ ಅವ್ರ ಹತ್ರ. ಇದು ಕೆಂಪು ದಂಟಿನ ಸೊಪ್ಪು, ರುಚಿ ಸೇಮ್ ಇರುತ್ತೆ, ಬಾಡಿಗೆ ತುಂಬ ತಂಪು ಇದು. ಅವಾಗವಾಗ ಇದನ್ನು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಬಿಸಿ ಬಿಸಿ ಪಲ್ಯ ರೆಡಿ ಆಯಿತು. ಇವತ್ತಿನ ಬಸಳೆ ಸೊಪ್ಪಿನ ಪಲ್ಯ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದ.